Harikathamrutsar ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತೆಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೆ. ಗಣಪತಿ ಸ್ತೋತ್ರ ಸಂಧಿಯನ್ನು ನೋಡ್ತಾ ಇದ್ದೆ. ಅದರಲ್ಲಿ ಸಾರದಲ್ಲಿ ನಾಲ್ಕು ಪದ್ಯ ಆಗಿದೆ. ಆ ನಾಲ್ಕನೇ ಪದ್ಯದಿಂದ ಹೇಳ್ತೇನೆ. ಧನಪ ವಿಶ್ವಕ್ಸೇನ ವೈದ್ಯಾಶ್ವಿನಿಗಳಿಗೆ ಸರಿ ಅನಿಪ ಷಣ್ಮುಖ ನನುಜ ಶೇಷ ಸತ್ತ ದೇವೋತ್ತಮ ವಿಯದ್ಗಂಗಾ ವಿನುತ ವಿಶ್ವೋಪಾಸಕನೆ ಸನ್ಮನದಿ ವಿಜ್ಞಾಪಿಸುವೆ ಲಕ್ಷ್ಮೀ ವನಿತೇರಸನ ಭಕ್ತಿ ಜ್ಞಾನವ ಕೊಟ್ಟು ಸಲಹುವುದು. ಅಪ್ಪ ಗಣಪತಿ, ನೀನು ಧನಪ ಅಂದರೆ ಕುಬೇರ, ವಿಶ್ವಕ್ಸೇನ, ವಾಯುಪುತ್ರ, ದೇವತೆಗಳ ಸೇನಾಧಿಪತಿಯಾಗಿರುವಂತಹ ವಾಯುಪುತ್ರ ವಿಶ್ವಕ್ಸೇನ, ವೈದ್ಯಾಶ್ವಿನಿಗಳು, ದೇವತೆಗಳ ವೈದ್ಯರಾಗಿರುವಂತಹ ಅಶ್ವಿನಿ ದೇವತೆಗಳಿಗೆ ಸರಿ ಅನಿಸುವೆ ಅಂದರೆ ಸಮಾನನಾಗಿದ್ದೆ ಇದ್ದಾರೆ. ತಾರತಮ್ಯದಲ್ಲಿ ನಾಲ್ವರು ಸಮಾನರಾಗಿದ್ದಾರೆ. ಷಣ್ಮುಖನನುಜ, ಆರು ಮುಖವುಳ್ಳಂತಹ ರುದ್ರಪುತ್ರನಾಗಿರುವಂತಹ ಷಣ್ಮುಖನಿಗೆ ತಮ್ಮನಾದವನು ನೀನು. ಶೇಷ ಶತಸ್ಥ ದೇವೋತ್ತಮ, ಹದಿನೆಂಟನೇ ಕಕ್ಷೆಯಲ್ಲಿರುವಂತಹ ನೂರು ಜನ ಸೋಮಪಾನಾಹಾರ ದೇವತೆಗಳಲ್ಲಿ ಹದಿನೈದು ಜನರನ್ನು ಬಿಟ್ಟು ಉಳಿದ ಎಂಬತ್ತೈದು ಜನಕ್ಕೆ ಶೇಷಶತಸ್ಥರು ಅಂತ ಕರೀತಾರೆ. ಅವರಿಗಿಂತ ಕಿಂಚಿತ್ ಉತ್ತಮನಾಗಿದ್ದೆ. ವ್ಯದ್ಗಂಗಾ, ಆಕಾಶ ಆಕಾಶದಿಂದ ಬರುವ ಬರುವಂಥ ಭಾಗೀರಥಿ ದೇವಿಯಿಂದ ಮ ನಮಸ್ಕರಿಸಿಕೊಳ್ಳುವಂಥವನೇ ನೀನು. ವಿಶ್ವೋಪಾಸಕನೇ, ವಿಶ್ವನಾಮಕ ಪರಮಾತ್ಮನ ಉಪಾಸನೆ ಮಾಡುವವನಪ್ಪ ನೀನು. ಸನ್ಮನದಿ ವಿಜ್ಞಾಪಿಸುವೆ, ಒಳ್ಳೆಯ ಭಕ್ತಿಯಿಂದ ಪ್ರೀತಿಯಿಂದ ನಿರ್ಮಲವಾದ ಮನಸ್ಸಿನಿಂದ ನಿನ್ನನ್ನು ಪ್ರಾರ್ಥಿಸಿಕೊಳ್ಳುತ್ತೇನೆ ಗಣಪತಿ ಗುರುವರಿಯ. ನೀನು ಮತ್ತೆ ನಿನ್ನನ್ನು ಮತ್ತೇನು ಬೇಡುವುದಿಲ್ಲ. ನಿಯತ ಗುರುವಾದ್ದರಿಂದ ನಾನು ಅನ್ಯರನ್ನು ಬೇಡದೆ ನಿನ್ನನ್ನೇ ಕೇಳ್ತಾ ಇದ್ದೇನೆ ಅಂತ ಹೇಳ್ತಾ ಇದ್ದಾರೆ ದಾಸರು. ಏನೆಂದರೆ ಲಕ್ಷ್ಮೀ ವನಿತೆಯ ರಸನ, ಲಕ್ಷ್ಮೀಪತಿಯಾಗಿರುವಂತಹ ಮಹಾಲಕ್ಷ್ಮೀ ದೇವಿ ಪತಿಯಾಗಿರುವಂತಹ ಪರಮಾತ್ಮನಲ್ಲಿ ಭಕ್ತಿ ಪರಿಸೇ ಅವನೇ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ ಅಂತ ಹೇಳಿ ಅವನಲ್ಲಿ ಭಕ್ತಿಯನ್ನು ಅನ್ನುವ ಜ್ಞಾನವ ಭಕ್ತಿಯನ್ನು ಕೊಟ್ಟು ಜ್ಞಾನವನ್ನು, ಅವನೇ ಸರ್ವೋತ್ತಮ ಸರ್ವೋತ್ಕೃಷ್ಟ ಅನ್ನುವಂತಹ ಜ್ಞಾನವನ್ನು ಕೊಟ್ಟು ನನ್ನನ್ನು ರಕ್ಷಿಸಪ್ಪ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಚಾರು ದೇಷ್ಣಾವಯನೆನಿಸಿ ಅವತಾರ ಮಾಡಿದೆ ರುಕ್ಮಿಣಿಯಲ್ಲಿ ಗೌರಿಯ ರಸನ ವರದಿ ಉದ್ಧಟರಾದ ರಾಕ್ಷಸರ ಶೌರ್ಯಾಗ್ನದಿ ಸಂಹರಿಸಿ ಭೂಭಾರವಿಳಹಿದ ಕರುಣಿ ತ್ವತ್ಪಾದಾರವಿಂದಕ್ಕೆ ನಮಿಪೆ ಕರುಣಿ ಪುದೆಮಗೆ ಸನ್ಮತಿಯ. ರುಕ್ಮಿಣಿಯಲ್ಲಿ ರುಕ್ಮಿಣೀ ದೇವಿಯಲ್ಲಿ ಶ್ರೀ ಕೃಷ್ಣನ ಪತ್ನಿಯಾಗಿರುವಂತಹ ರುಕ್ಮಿಣೀ ದೇವಿಯರಲ್ಲಿ ಅವತಾರ ಮಾಡಿದಂಥವು ನೀನು. ಚಾರುದೇಶ್ನಾಹ ಅಂತ ಹೇಳಿ ಹೆಸರಿನಿಂದ ಅವತಾರ ಮಾಡಿದೆ. ಎಂಥ ಪುಣ್ಯಪ್ಪ ನಿಂದು ಅಂತ ಹೇಳ್ತಾ ಇದ್ದಾರೆ. ಅವತಾರ ಮಾಡಿದ ರುಕ್ಮಿಣಿಯರು ಅಂತ ಹೇಳ್ತಾ ಇದ್ದಾರೆ. ಗೌರಿ ಅರಸನ ವರದಿ, ಉಮಾದೇವಿಯ ಪತ್ನಿಯಾಗಿರುವಂತಹ ರುದ್ರದೇವರ ಅವರ ವರದಿಂದ ಲೋಕಕಂಟಕರಾಗಿ ಉದ್ಧಟರಾದ ಲೋಕಕಂಟಕರಾಗಿರುವಂತಹ ಪ್ರಬಲರಾಗಿರುವಂತಹ ರಾಕ್ಷಸರನ್ನು ಶೌರ್ಯಾಜ್ಞದಿ ಅಂದರೆ ಕೃಷ್ಣನ ಆಜ್ಞೆಯಿಂದ ಶೌರಿ ಅಂದರೆ ಶೂರರಾಯನ ಮೊಮ್ಮಗನಾಗಿರುವಂತಹ ಶ್ರೀಕೃಷ್ಣನ ಆಜ್ಞೆಯಿಂದ ಆ ಉಪಟ ಅದರ ದುಷ್ಟರಾಗಿರುವಂತಹ ಉದ್ಧಟರಾಗಿರುವಂತಹ ರಾಕ್ಷಸರನ್ನು ಸಂಹಾರ ಮಾಡಿ ಭೂಭಾರ ವಿಳುಹಿತ ಕರುಣಿ, ಭೂಮಿಗೆ ಭಾರವಾಗಿರುವಂತಹ ಅಂತಹ ರಾಕ್ಷಸರನ್ನು ಸಂಹಾರ ಮಾಡಿ ಭೂಮಿಯ ಭಾರವನ್ನು ಕಡಿಮೆ ಮಾಡಿದಂತಹ, ಅವರಿಂದ ಅವರ ಉಪದ್ರವವನ್ನು ಕಡಿಮೆ ಮಾಡಿದಂತಹ, ಉಪದ್ರವದಿಂದ ರಕ್ಷಣೆ ಮಾಡಿದಂತಹ, ಉಪದ್ರವದಿಂದ ಭೂಭಾರವನ್ನು ಕಡಿಮೆ ಮಾಡಿ ಅವರ ಉಪದ್ರವದಿಂದ ರಕ್ಷಿಸಿದಂತಹ ದಯಾಳುವಾಗಿರುವಂತಹ ಹೇ ಗಣಪತಿಯೇ, ತ್ವತ್ಪಾದಾರವಿಂದಕ್ಕೆ ನಪಿ, ನಿನ್ನ ಪಾದಕಮಲ ನಿಮ್ಮ ಪಾದಕಮಲಗಳಿಗೆ ನಾನು ನಮಸ್ಕಾರ ಮಾಡ್ತೇನಪ್ಪ. ಕರುಣಿಯಾಗಿದ್ದೆ, ಸನ್ಮತಿ ಕರುಣಿಸು. ನನ್ನಲ್ಲಿ ನಮ್ಮಲ್ಲಿರುವಂತಹ ಜ್ಞಾನವನ್ನು, ತಮೋಗುಣವನ್ನು ಅದನ್ನೆಲ್ಲ ದೂರ ಮಾಡಿ ಸುಜ್ಞಾನವನ್ನು, ಹರಿಯೇ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ ಅಂತ ತಾರತಮ್ಯ ಜ್ಞಾನವನ್ನು ಕೊಟ್ಟು ನಮ್ಮನ್ನು ರಕ್ಷಣೆ ಮಾಡಪ್ಪ ಅಂಥೇಳಿ ಬೇಡ್ಕೋತಾ ಇದ್ದಾರೆ. ಗಣಪತಿ ಶ್ರೀಕೃಷ್ಣನಿಗೆ ರುಕ್ಮಿಣಿ ದೇವಿಲಿ ಚಾರುದೇಶ್ನ ಅಂತ ಹೇಳಿ ಅವತಾರ ಮಾಡಿದ್ದನ್ನು ತೆಗೆದುಕೊಂಡು ಇಲ್ಲಿ ಹೇಳ್ತಾ ಇದ್ದಾರೆ. ಶೂರ್ಪಕರ್ಣದ್ವಯ ವಿಜಿತ ಕಂದರ್ಪ ಶರವುದಿತಾರ್ಕ ಸನ್ನಿಭ ಸರ್ಪವರ ಕಟಿ ಸೂತ್ರ ವೈಕೃತ ಪ್ರಸುಚರಿತ್ರ ಸ್ವರ್ಪಿತಾಂಕುಶ ಸ್ವರ್ಪಿತಾಂಕುಶರದನ ಖಳ ದರ್ಪಭಂಜನ ಕರ್ಮ ಸಾಕ್ಷಿಗ ತರ್ಪಕನು ನೀನಾಗಿ ತೃಪ್ತಿಯ ಪಡಿಸು ಸಜ್ಜನರ. ಶೂರ್ಪಕರ್ಣದ್ವಯ, ಶೂರ್ಪ ಅಂದರೆ ಮೊರದಂತೆ ಎರಡು ಕಿವಿ ಉಳ್ಳವನು, ಅಂದರೆ ವಿಶಾಲವಾದ ಕಿವಿಯಿಂದ ಭರಿ ಭಕ್ತಿಯುಕ್ತ ಹರಿಭಕ್ತಿಯುಕ್ತನಾಗಿರುವಂತಹ ನೀನು ಯಾವಾಗಲೂ ಪರಮಾತ್ಮನ ಮಹಿಮೆಯನ್ನೇ ಶ್ರವಣ ಮಾಡ್ತೀಯಪ್ಪ ನೀನು. ವಿಜಿತ ಕಂದರ್ಪಶರ, ಕಾಮಬಾಣವನ್ನು ಗೆದ್ದವನು ಜಿತೇಂದ್ರನಾಗಿದ್ದೀಪ ನೀನು. ಉದಿತಾರ್ಕ ಸನ್ನಿಭ, ಉದಯಿಸುವ ಸೂರ್ಯನಂತೆ ಪ್ರಕಾಶಮಾನವಾದಂತಹ, ಅಂದರೆ ಅರುಣ ಅರುಣವರ್ಣ ಅಂದರೆ ಕೆಂಪು ಮಿಶ್ರಿತ ದೇಹಕಾಂತಿ ಪ್ರಕಾಶವುಳ್ಳವನಪ್ಪ ನೀನು. ಸರ್ಪವರ ಕಟಿಸೂತ್ರ, ಸೊಂಟಕ್ಕೆ ಸರ್ಪವನ್ನೇ ಉಡದಾರದಂತೆ ಕಟ್ಟಿಕೊಂಡಿದ್ದಿ. ವೈಕೃತ ಗಾತ್ರ, ವಿಕೃತ ದೇಹ ಅಂತಂದರೆ ಅನೇಕ ಭಕ್ತರಲ್ಲಿ ಮೋದಕವನ್ನು ಭಕ್ಷಣ ಮಾಡಿ ಮೂಷಕ ವಾಹನಾಗಿ ಹೋಗುವ ಸಮಯದಲ್ಲಿ ಸರ್ಪವನ್ನು ನೋಡಿ ಇಲಿಯ ಏನು ಮಾಡುತ್ತೆ, ಅಂಜಿ ಅಂಜಲು ಅದು ಇದು ಮಾಡುತ್ತೆ, ಬೆಳೆದು ಅವಾಗ ಕೆಳಗೆ ಬಿದ್ದು ಹೊಟ್ಟೆ ಹೊಡೆದ ಕ ಪುರಾಣದಲ್ಲಿ ಕಥೆ ಬಂದಿದೆ. ಆದ್ದರಿಂದ ವಿಕೃತ ಗಾತ್ರ ಅಂತ ಕರೀತಾರೆ. ಹೊಟ್ಟೆಯೋದ ಕಾರಣ ದಾರಿಯಲ್ಲಿರುವ ಸಪ್ ಸರ್ಪವನ್ನೇ ಹೊಟ್ಟೆಗೆ ಸುತ್ತಿಕೊಂಡು ನಡೆದವನು ನೀನು. ಮೂಲದಲ್ಲಿ ವೈಕಾರಿಕ ರುದ್ರದೇವರ ರುದ್ರದ್ವಾರ ವೈಕೃತ ದೇಹವುಳ್ಳವನು. ಇಷ್ಟಾದರೂ ಸುಸಮೀಚೀನ ಹೇಳ್ತಾರೆ, ಸಮೀಚೀನವಾದ ಇತಿಹಾಸವುಳ್ಳವನು, ಚರಿತ್ರೆ ಉಳ್ಳವನು. ಸ್ವರ್ಪಿತ ಅಂಕುಶ ಕರವದನ ಹೇಳ್ತಾರೆ, ಕೈ ಅರ್ಪ್ ತನ್ನ ಕೈಯಲ್ಲಿ ಅಂಕುಶವನ್ನು ಆಯುಧವನ್ನು ಅಂಕುಶವನ್ನು ಆಯುಧವನ್ನು ಧರಿಸಿದ್ದಾನೆ. ರದನ ತನ್ನ ಕೋರೆಹಲ್ಲನ್ನು ಕೋರೆಹಲ್ಲನ್ನು ತಾನೇ ಧರಿಸಿದ ಕೋರೆಹಲ್ಲುಳ್ಳಂತಹ ತಾನೇ ಧರಿಸಿದ ಅಂಕುಶವನ್ನು ಆಯುಧವುಳ್ಳ ರದನ ಕೋರೆಹಲ್ಲನ್ನು ಧರಿಸಿದ್ದಾನೆ. ಖಳದರ್ಪ ಭಂಜನ ದೈತ್ಯಾದಿಗಳನ್ನು ಸದೆಬಡಿದು ನಾಶ ಮಾಡಿದವನು ನೀನು, ಮಾಡುವವನು ನೀನು. ಕರ್ಮ ಸಾಕ್ಷಿಗ ಸಜ್ಜನರ ಸಕಲ ಕರ್ಮಗಳಿಗೆ ಸಾಕ್ಷಿಭೂತನಾಗಿದ್ದೀಯಪ್ಪ. ಸಕಲ ಕರ್ಮಗಳಲ್ಲಿ ಪರಮಾತ್ಮನೇ ನಮ್ಮಿಂದ ನೀನು ಹಾಗ ಆ ಆ ಇದು ಮಾಡ್ಸಪ್ಪ. ಪರಮಾತ್ಮನೇ ನಮ್ಮಲ್ಲಿ ನಿಂತು ತತ್ವಾಭಿಮಾನಿ ದೇವತೆಗಳ ಅಂತರ್ಗತನಾಗಿ ಭಾರತೀಯರ ಮುಖ್ಯ ಪ್ರಾಣಾಂತರ್ಗತನಾಗಿ ಮಾಡ್ತಾನೆ ಅಂತ ಹೇಳಿ ಅನ್ನುವ ಜ್ಞಾನವನ್ನು ಕೊಡಪ್ಪ. ನೀನಾಗಿ ಅಂತ ಹೇಳ್ತಾರೆ. ನೀನಾಗಿಂದ ಕರ್ಮಜನ ಆ ಕರ್ಮಜನ್ಯ ಫಲದಿಂದ ಮನ ಮತ್ತು ಇಂದ್ರಿಯಗಳಿಗೆ ಪ್ರೀತನಾಗಿ ಸಂತುಷ್ಟತೆಯನ್ನು ತಂದುಕೊಡಪ್ಪ, ಅಲಂಬುದ್ಧಿಯನ್ನು ತಂದುಕೊಡು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಖೇಶ ಪರಮ ಸುಭಕ್ತಿ ಪೂರ್ವಕ ವ್ಯಾಸಕೃತ ಗ್ರಂಥಗಳನ್ನರಿತು ಪ್ರಯಾಸವಿಲ್ಲದೆ ಬರೆದು ವಿಸ್ತರಿಸಿದೆಯು ಲೋಕದೊಳು. ಪಾಶಪಾಣಿಯ ಪ್ರಾರ್ಥಿಸುವೆ ಉಪದೇಶಿಸೆಯ ನಗದರ್ಥಗಳ ಕರುಣಾ ಸಮುದ್ರ ಕೃಪಾ ಕಟಾಕ್ಷದಿ ನೋಡಿ ಪ್ರತಿದಿನದೇ. ಖೇಶ ಖಮ್ ಅಂದರೆ ಆಕಾಶ, ಆಕಾಶಕ್ಕೆ ಅಭಿಮಾನಿಯಾಗಿರುವಂಥ ಹೇ ಗಣಪತಿಯೇ, ನೀನು ಸದ್ಭಕ್ತಿಪೂರ್ವಕ ಒಳ್ಳೆಯ ಭಕ್ತಿಯಿಂದ ವ್ಯಾಸಕೃತ ಗ್ರಂಥಗಳನ್ನು ಶ್ರೀ ವೇದವ್ಯಾಸ ದೇವರಿಂದ ರಚಿತವಾಗಿರುವಂತಹ ಭಾರತಾದಿ ಎಲ್ಲ ಗ್ರಂಥಗಳನ್ನು ಅರಿತು ವೇದವ್ಯಾಸ ದೇವರ ಪ್ರೇರಣೆಯಿಂದ ಅದನ್ನು ಸರಿಯಾಗಿ ತಿಳಿದುಕೊಂಡು ಪ್ರಯಾಸವಿಲ್ಲದೆ ಶ್ರಮವಿಲ್ಲದೆ ಬರೆದಿದ್ಯಪ್ಪ. ಲೋಕದಲ್ಲಿ ವಿಸ್ತರಿಸಿ ಎಲ್ಲ ಲೋಕಗಳಲ್ಲಿ ಅದನ್ನು ಆ ಗ್ರಂಥಗಳನ್ನು ವಿಸ್ತಾರ ಮಾಡಿ ಪ್ರಸಿದ್ಧ ಮಾಡಿದ್ದೆ. ಪಾಶಪಾಣಿ ಕೈಯಲ್ಲಿ ಪಾಶವನ್ನು ಹಿಡಿದುಕೊಂಡಿರುವಂತಹ ಹೇ ಗಣಪತಿಯೇ, ಆ ನಿನ್ನ ಪಾಶದಿಂದ ನನ್ನ ಮನದಲ್ಲಿರುವಂತಹ ದುಷ್ಟ ದೈತ್ಯರ ಕಟ್ಟಿಹಾಕಿ ನನ್ನ ಮನಸ್ಸು ಯಾವಾಗಲೂ ಆ ಪರಮಾತ್ಮನಲ್ಲಿಯೇ ಹೋಗುವಂತೆ ಮಾಡಪ್ಪ ಅಂತ ಹೇಳಿ ಬೇಡ್ತಾ ಇದ್ದಾರೆ. ಹೇಗೆ ಅಂಕುಶದಿಂದ ಮದ್ದಾನೆಯನ್ನು ಇದು ಮಾಡ್ತಾ ಇದೀವಿ, ಹಾಗೆ ಆ ದೈತ್ಯರನ್ನು ದೂರ ಓಡಿಸಿ ನನಗೆ ಅನುಗ್ರಹ ಮಾಡು. ಕರುಣಾ ಸಮುದ್ರ, ಕೃಪಾ ಸಮ್ ಕರುಣಾಸರ ಕರುಣಾಗಳಾಗಿರುವಂತಹ ಹೇ ಗಣಪತಿ, ಕೃಪಾ ಕಟಾಕ್ಷಿನು ನಿನ್ನ ಕರುಣಾ ದೃಷ್ಟಿಯಿಂದ ನನ್ನ ಕಡೆ ನೋಡಿ ಪ್ರತಿದಿನದಿ, ಒಂದು ದಿನ ಅಲ್ಲ, ಪ್ರತಿನಿತ್ಯದಲ್ಲಿಯೂ ಜನ್ಮ ಜನ್ಮಗಳಲ್ಲಿಯೂ ಉಪದೇಶಿಸಿ ಅನ್ನೋರ್ಥಗಳ ನೀನು ವೇದ ನೀನು ವೇದ ಗಣಪತಿಯೇ, ನೀ ವೇದವ್ಯಾಸ ದೇವರ ಅನುಗ್ರಹದಿಂದ ಅದೆಲ್ಲ ತಿಳಿದುಕೊಂಡು ಆ ಗ್ರಂಥಗಳನ್ನು ಬರೆದಿದ್ದೆ. ಆ ಗ್ರಂಥಗಳ ಅರ್ಥವನ್ನು ನನಗೆ ಉಪದೇಶ ಮಾಡಪ್ಪ, ಬೋಧನೆ ಮಾಡಪ್ಪ. ನಾನು ಪ್ರತಿ ನಾನು ದಿನಾಗಲೂ ನಿನಗೆ ಇದನ್ನೇ ಬೇಡ್ಕೊಳ್ತೇನೆ ಗಣಪತಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಶ್ರೀಕರನತಿ ನಿರ್ಮಲನು ನಿರ್ಮಲು ನಾಭಿದೇಶವಸ್ಥಿತ ವಸ್ತ್ರರಕ್ತಗಂಧ ಶ್ರೀಗಂಧಾಸು ಶೋಭಿತ ಗಾತ್ರಲೋಕ ಪವಿತ್ರ ಸುರಮಿತ್ರ ಲೋಕ ಮೂಷಕ ಸುರವಹನ ಪ್ರಾಣಾವೇಶಯುತ ಪ್ರಖ್ಯಾತ ಪ್ರಭು ಪೂರೈಸು ಭಕ್ತರು ಬೇಡಿದೆಷ್ಟಾರ್ಥಗಳ ಪ್ರತಿದಿನದೇ. ಶ್ರೀಕರನ ಹೇಳ್ತಾ ಇದ್ದಾರೆ. ಶ್ರೀ ಶ್ರೇಯಂ ಕರೋತೀತಿ ಶ್ರೀಕರಃ, ಮಂಗಳಕರವಾದಂತಹ ಮೋಕ್ಷವನ್ನು ಪರಮಾತ್ಮ ಕೊಡ್ತಾನಾದ್ದರಿಂದ ಅವನಿಗೆ ಶ್ರೀಕರ ಅಂತ ಕರೀತಾರೆ. ಅಂತಹ ಪರಮಾತ್ಮನ ನಿರ್ಮಲ ಸುನಾಭಿದೇಶವಸ್ಥಿತ, ಆ ಪರಮಾತ್ಮನ ವಿರಾಟ್ ರೂಪಿಯಾಗಿರುವಂತಹ ಪರಮಾತ್ಮನ ನಾಭಿಯಿಂದ, ಪರಮಾತ್ಮನ ನಾಭಿಯಿಂದಲೇ ಅಂತರಿಕ್ಷ ಹೊರಡ ಹೊರಗೆ ಬ ಉತ್ಪನ್ನವಾಗಿದೆ. ಆ ನಾಭಿ ಪ್ರದೇಶಕ್ಕೆ ಗಣೇಶ ಅಭಿಮಾನಿಯಾಗಿದ್ದಾನೆ. ಅಲ್ಲದೆ ಸ್ಥೂಲ ದೇಹ ಸುಷುಮ್ನಾ ನಾಡಿಯ ನಾಭಿ ಪ್ರದೇಶ ಆರು ದಳ ಕಮಲಾಭಿಮಾನಿ ಗಣೇಶ ಈ ಎರಡೂ ಸ್ಥಾನಗಳಲ್ಲಿ ಆವಾಸ ಮಾಡಿಕೊಂಡಿರುವುದರಿಂದ ರಕ್ತ ಶ್ರೀಗಂಧ ಸುಶೋಭಿತ, ರಕ್ತವರ್ಣನಾಗಿರುವಂತಹ ಚಂದನ ಗಂಧದಿಂದ ಮಿಶ್ರಿತವಾದಂತಹ ಶ್ರೀಗಂಧದ ಲೇಪನದಿಂದ ಅಲಂಕಾರಯುಕ್ತನಾಗಿರುವಂತಹ ಅಂತಹ ದೇಹವುಳ್ಳಂತಹ ಲೋಕ ಪವಿತ್ರ, ಲೋಕದ ಜನರನ್ನು ಲೋಕವನ್ನು ಪವಿತ್ರ ಮಾಡುವಂತಹ ಸುರಸ್ತೋತ್ರ, ದೇವತೆಗಳಿಂದ ಸ್ತೋತ್ರ ಮಾಡಿಸಿಕೊಳ್ಳುವಂತಹ, ದೇವತೆಗಳಿಂದ ಸ್ತುತ್ಯನಾಗಿರುವಂತಹ ಮೂಷಕಾಸುರವಹನ ಇಲಿಯ ಆಕಾರವುಳ್ಳ ದೇವವಾಹನವಾಗಿರುವಂತಹ ಪ್ರಾಣಾವೇಶಯುತ ಹೇಳ್ತಾ ಇದ್ದಾರೆ. ವಾಯುದೇವ ಶ್ರೀ ವಾಯುದೇವರ ಆವೇಶಯುಕ್ತವಾದ ಆದ ಕಾರಣ ಮೊದಲು ಪೂಜೆಗೆ ಅರ್ಹನಾಗಿದೆ, ಲೋಕದಲ್ಲಿ ಪ್ರಸಿದ್ಧನಾಗಿದೆ. ಮೊದಲು ಮೊದಲು ಏನೇ ಕ ಕೆಲಸ ಮಾಡಬೇಕಾದ್ರೆ ಮೊದಲು ಗಣಪತಿ ಪೂಜೆ ಮಾಡ್ತೇವೆ. ಯಾಕೆ ಅಂದರೆ ವಾಯುದೇವರ ಆವೇಶ ನಿನ್ನಿರುವುದರಿಂದ ನಿನಗೆ ಅರ್ಹ ಇದು ಬಂದಿದೆ. ಪ್ರಭು ಒಡೆಯನೇ, ಸ್ವಾಮಿಯೇ, ನನ್ನ ಗುರುವೇ, ಭಕ್ತರು ಬೇಡಿದಷ್ಟ ಅರ್ಥಗಳ ಪ್ರತಿ ನಿನ್ನ ಭಕ್ತರು ನಿತ್ಯದಲ್ಲಿ ಏನೇನು ಬಯಕೆಗಳನ್ನು ಬೇಡುತ್ತಾರೆಯೋ ಅದನ್ನೆಲ್ಲ ಪೂರ್ತಿ ಮಾಡು ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಶಂಕರಾತ್ಮಜ ದೈತ್ಯರಿಗತಿ ಭಯಂಕರಗಳ ತೀಯಲೋಸುಗ ಸಂಕಟಕ ಚತುರ್ಥಿಗ ನೆನೆಸಿ ಹಿತಾರ್ಥಗಳ ಕೊಟ್ಟು ಮಂಕುಗಳ ಮೋಹಿಸುವೆ ಚಕ್ರಧರಾಂಕಿತನೆ ದಿನ ದಿನದಿ ತ್ವತ್ಪದ ಪಂಕಜಂಗಳಿಗೆರಗಿ ಭಿನ್ನಯಿಸುವೆನು ಪಾಲಿಪುದು. ಶಂಕರಾತ್ಮಜ ಮಂಗಳಕರವಾಗಿರುವಂತಹ ರಾಮನಾಮವನ್ನು ಸದಾ ಪಠಿಸುವಂತಹ ಆ ಮಂಗ್ ಶಿವನಿಂದ ಹುಟ್ಟಿದಂತಹ ಹೇ ಗಣಪತಿಯೇ, ನೀನು ದೈತ್ಯರಿಗೆ ಅತಿ ಭಯಂಕರ ಗತಿಯಲ್ಲಿ ಯೋಸು. ಯಾವ ದೈತ್ಯರು ಶಂಕರನ ವರದಿಂದ ಉದ್ಧಟರಾಗಿರ್ತಾರೆಯೋ ಮತ್ತು ಆ ಮ ಆ ಉದ್ಧಟರಾಗಿ ಆ ಮತದ ಆ ಮತಕ್ಕನುಸಾರವಾಗಿ ಶಂಕರನೇ ಸರ್ವೋತ್ತಮ ಅಂತ ತಿಳ್ಕೊತಾರೆ. ಆ ರೀತಿಯಾಗಿ ಅವಾಗೇನು ಮಾಡ್ತಾರೆ ಅವರು, ಕೃಷ್ಣ ಪಕ್ಷ ಚತುರ್ದಶಿ ದಿವಸ, ಪ್ರತಿ ಕೃಷ್ಣ ಪಕ್ಷ ಚತುರ್ದಶಿ ದಿವಸ ಸಂಕಷ್ಟಿ ಅಂತ ಹೇಳಿ ಮಾಡ್ತಾರೆ. ಆ ಮಾಡಿ ಗಣಪತಿಯೇ ಸರ್ವೋತ್ತಮ ಅಂತ ಹೇಳಿ ತಿಳಿ ತಪ್ಪು ತಪ್ಪು ತಿಳಿತಾರೆ. ಈಶ್ವರನೇ ಸರ್ವೋತ್ತಮ ಈ ರೀತಿಯಾಗಿ ತಪ್ಪು ತಪ್ಪು ತಿಳಿತಾರೆ ದೇವತೆಗಳೇ ಪರಮಾತ್ಮನ ಬಿಟ್ಟು. ಅಂಥವರಿಗೆ ಅತಿ ಭಯಂಕರವಾಗಿರುವಂತಹ ಘೋರ ತಾಮಿಸ್ರ ಅಂಧತಾಮಿಸ್ರ ನಿತ್ಯ ನರಕಗಳನ್ನು ಕೊಡ್ತೀಯಪ್ಪ ಗಣಪತಿ. ಅಂಥ ಮಂಕುಗಳಂತಹ ದಡ್ಡರನ್ನು ಸಂಕಟ ಚೌತಿಯಲ್ಲಿ ಗಣೇಶನೇ ದೇವರೆಂದು ಪೂಜಿಸುವಂತಹ ಬುದ್ಧಿ ಇಲ್ಲದೆ ಇರುವಂತಹ ಅನ್ಯಥಾ ಜ್ಞಾನಿಗಳನ್ನು ಚಕ್ರಧರಾಂಕಿತನೇ, ಚಕ್ರಶಂಖವನ್ನು ಧರಿಸಿದಂತಹ ನೀನು ಮೋಹಿಸುವೆ, ದೈತ್ಯಾದಿಗಳೇ ಮೋಹವನ್ನು ಕೊಡ್ತೆ, ಅಂಥ ಮೋಹವನ್ನು ನನಗೆ ಕೊಡಬೇಡ ಅಂತ ಹೇಳಿ ಇಲ್ಲಿ ದಾಸರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ದಿನ ದಿನದಿ ಪ್ರತಿನಿತ್ಯದಲ್ಲಿಯೂ ತ್ವತ್ಪದ ಪಂಕಜಂಗಳಿಗೆ ನಿನ್ನ ಪಾದ ಕಮಲಗಳಿಗೆ ನಮಸ್ಕಾರ ಮಾಡಿ ಬೇಡ್ಕೊಳ್ತೇನೆ, ಭಿನ್ನಯಿಸುವೆ, ಬೇಡ್ಕೊಳ್ತೇನೆ. ಏನು ಅಂತಂದರೆ ಎನ್ನನ್ನು ಪಾಲಿಪುದು, ನನ್ನನ್ನು ರಕ್ಷಣೆ ಮಾಡಬೇಕು. ಯಾತರಿಂದ ಅಂತಂದರೆ ಪರಮಾತ್ಮನೇ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ ಅನ್ನುವ ಜ್ಞಾನವನ್ನು ಕೊಡು. ಮಿಥ್ಯಾ ಜ್ಞಾನವನ್ನು ಉಳಿದ ದೇವತೆಗಳೇ ಗಣಪತಿ ಇತ್ಯಾದಿಗಳೇ ಸರ್ವೋತ್ತಮ ಅನ್ನುವಂತಹ ಮಿಥ್ಯಾ ಜ್ಞಾನವನ್ನು ನಂಗೆ ಕೊಡಬೇಡ ಅಂಥೇಳಿ ಪ್ರಾರ್ಥನೆ ಮಾಡ್ಕೊತಾ ಇದ್ದಾರೆ. ಸಿದ್ಧವಿದ್ಯಾಧರ ಗಣ ಸಮಾರಾಧ್ಯ ಚರಣ ಸರ್ವ ಸುಸಿದ್ಧಿದಾಯಕ ಶೀಘ್ರದಿಂ ಪಾಲಿಪುದು ಭಿನ್ನೈಪ. ಬುದ್ಧಿ ವಿದ್ಯಾ ಜ್ಞಾನ ಬಲ ಪರಿಶುದ್ಧಿ ರಕ್ತಿ ನಿರುತನ ಏ ನಿರುತನ ಅವದ್ಯನ ಸ್ಮೃತಿ ಲೀಲೆಗಳ ಸುಸ್ತವನ ವದನದಲೇ. ಸಿದ್ಧ ವಿದ್ಯಾಧರಗಣ ಸಮಾರಾಧ್ಯ. ಆಜಾನಜರ ಕಕ್ಷದಲ್ಲಿ ಬಂದಿರುವಂತಹ ಸಿದ್ಧರು, ವಿದ್ಯಾಧರರು, ಇವರು ದೇವತೆಗಳಿಂದ ಹುಟ್ಟಿದವರು, ದೇವರ ಭೃತ್ಯರು, ದೇವತೆಗಳ ಭೃತ್ಯರು. ಈ ಗಣ ಸಮೂಹದಿಂದ, ಅಂದರೆ ಈ ಗಣ ಅಂದರೆ ಈ ಸಮೂಹದಿಂದ ಸಮಾರಾಧ್ಯ ಚೆನ್ನಾಗಿ ಪೂಜಿಸಿಕೊಳ್ಳುವವನು. ಚರಣ ಸರೋಜ ಅಂತಹ ಪಾದ ಕಮಲಗಳುಳ್ಳಂತಹ ಹೇ ಗಣಪತಿಯೇ, ನೀನು ಸರ್ವ ಸುಸಿದ್ಧಿದಾಯಕ, ಸರ್ವ ಕಾರ್ಯಗಳಿಗೂ ನೀನೇ ಸಿದ್ಧಿಪ್ರದನಾಗಿದ್ದೆ. ನಿನ್ನನ್ನು ಪೂಜಿಸಿದರೆ ಎಲ್ಲ ಮಂಗಲ ಕಾರ್ಯಗಳು, ನಿನ್ನನ್ನು ಮೊದಲು ಪೂಜಿಸಿದರೆ ಎಲ್ಲ ಮಂಗಲ ಕಾರ್ಯಗಳು ಸಿದ್ಧವಾಗುತ್ತವೆ. ಆದ್ದರಿಂದ ಆ ಶೀಘ್ರದಿ ಬೇಗನೆ ಬಹು ತ್ವರೆಯಿಂದ ಆಲಸ್ಯ ಮಾಡದೆ ನನಗೆ ಬುದ್ಧಿ, ಪರಮಾತ್ಮನ ನಿಶ್ಚಯವಾದಂತಹ ಬುದ್ಧಿಯನ್ನು, ಅಂದರೆ ಜ್ಞಾನವನ್ನು, ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅನ್ನುವಂತಹ ಜ್ಞಾನವನ್ನು, ಆ ತಿಳುವಳಿಕೆಯನ್ನು ಕೊಡಪ್ಪ. ಬಲ, ದೇಹದ ಬಲವನ್ನು ಕೊಡು. ಅಂತರ್ದೃಢ ನಿಶ್ಚಿತಾರ್ಥ ಮನೋಬಲ ಅಂತ ಹೇಳ್ತಾ ಇದ್ದಾರೆ. ಪರಿಶುದ್ಧ ಭಕ್ತಿ, ಪವಿತ್ರವಾದಂಥ ಭಕ್ತಿ, ಸರಿ ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅನ್ನುವಂಥ ಭಕ್ತಿಯನ್ನು, ವಿರಕ್ತಿ, ಯಾವಾಗಲೂ ಒಂದು ಕ್ಷಣವೂ ಬಿಡದೆ ನಿರಂತರವಾಗಿ ಆ ಪರಮಾತ್ಮನ ಅನವದ್ಯನ ದೋಷರಹಿತನಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಪರಮಾತ್ಮನ ಸ್ಮೃತಿ, ಅವನ ಸ್ಮರಣೆ, ಅವನ ಚಿಂತನೆ, ಲೀಲೆಗಳು, ಅವನ ಅವತಾರಾದಿ ಲೀಲೆಗಳ ಚಿಂತನೆ, ಅವನ ಪ್ರಸೃಷ್ಟಾದಷ್ಟಕರ್ತೃತ್ವ ವ್ಯಾಪಾರಗಳ ಸುಸ್ತವನ, ಇಂತಹ ಸಮೀಚೀನವಾದಂತಹ ಸ್ತೋತ್ರಗಳನ್ನೇ ನಿರಂತರದಲ್ಲಿ ನಿರಂತರ ಯಾವಾಗಲೂ ವದನದಲ್ಲಿ, ಎನ್ನ ಮುಖದಲ್ಲಿ ಆ ಪರಮಾತ್ಮನ ಸ್ತುತಿಯನ್ನು ಮಾಡಿಸಪ್ಪ, ಸ್ತೋತ್ರವನ್ನು ಮಾಡಿಸಪ್ಪ. ಅದನ್ನೇ ಪಾಲಿಪುದೆಂದು ಬಿನ್ನು, ಅದನ್ನೇ ಮಾ ನನಗೆ ಕೊಡು ಅಂತ ಹೇಳಿ, ಕೊಟ್ಟು ನನ್ನನ್ನು ರಕ್ಷಣೆ ಮಾಡು ಅಂತ ಹೇಳಿ ವಿಜ್ಞಾಪನೆ ಮಾಡ್ಕೋತಾ ಇದ್ದೇನೆ ಗಣಪತಿ ಅಂತ ಹೇಳ್ತಾ ಇದ್ದಾರೆ. ರಕ್ತವಾಸದ್ವಯ ವಿಭೂಷಣ ಉಕ್ತಿ ಲಾಲಿಸು ಪರಮ ಭಗವದ್ ಭಕ್ತವರ ಭವ್ಯಾತ್ಮ ಭಾಗವತಾದಿಶಾಸ್ತ್ರದಲ್ಲಿ ಸಕ್ತವಾಗಲಿ ಮನವು ವಿಷಯ ವಿರಕ್ತಿ ಪಾಲಿಸು ವಿದ್ವದಾದ್ಯ ವಿಮುಕ್ತನೆಂದೆನಿಸೆನ್ನ ಭವ ಭಯದಿಂದಲನು ದಿನದೇ. ರಕ್ತವಾಸದ್ವಯ ವಿಭೂಷಣ, ಎರಡು ಕೆಂಪು ವಸ್ತ್ರಗಳಿಂದ ಅಲಂಕೃತನಾಗಿರುವಂತಹ, ಉಟ್ಟದ್ದು ಕೆಂಪು ವಸ್ತ್ರ, ಹೊದ್ದುಕೊಂಡದ್ದು ಕೆಂಪು ವಸ್ತ್ರ, ಇಂತಹ ವಸ್ತ್ರಗಳಿಂದ ವಿಭೂಷಣನಾಗಿರುವಂತಹ ಶೋಭಿಸುವಂತಹ ಹೇ ಗಣಪತಿಯೇ, ಪರಮ ಭಗವದ್ಭಕ್ತವರ ಭಗವದ್ಭಕ್ತರಲ್ಲಿ ಶ್ರೇಷ್ಠನಾಗಿರುವಂಥವನು ನೀನು.
ಅಂತಂದರೆ ಭಗವದ್ಭಕ್ತ ತತ್ವನಿಯಾಮಕ ದೇವತೆಗಳೇ ಪರಮ ಭಗವದ್ಭಕ್ತರು. ಆ ಭವ್ಯಾತ್ಮ ಸುಂದರವಾದ ಶುಭಕರವಾದಂತಹ ಶರೀರವುಳ್ಳವನು, ಇಂತಹ ಪರಮ ಭಗವದ್ಭಕ್ತನಾಗಿರುವಂತಹ ಹೇ ಗಣಪತಿಯೇ, ಶ್ರೇಷ್ಠ ಶ್ರೇಷ್ಠನಾಗಿರುವಂಥ ಗಣಪತಿ, ಉಕ್ತಿಲಾಲಿಸು, ನನ್ನ ಪ್ರಾರ್ಥನೆಯನ್ನು ಕೇಳ್ಕಪ್ಪ ಕೇಳಪ್ಪ. ಭಾಗವತಾದಿ ಶಾಸ್ತ್ರದಲ್ಲಿ ಪರಮಾತ್ಮನಲ್ಲಿ ಭಕ್ತಿ ಹುಟ್ಟಿಸುವಂತಹ ವಿಶೇಷವಾದ ಆಸಕ್ತಿಯನ್ನು ಹುಟ್ಟಿಸುವಂತಹ ಭಾಗವತವೇ ಮೊದಲಾದಂತಹ ಸತ್ಶಾಸ್ತ್ರಗಳಲ್ಲಿ ಮನಮು ಸಕ್ತವಾದ ನನ್ನ ಮನಸ್ಸು ಅದರಲ್ಲೇ ಆಸಕ್ತವಾಗಲಿ. ವಿಷಯ ವಿರಕ್ತಿ ಪಾಲಿಸು, ಶಬ್ದಾದಿ ದುರ್ವಿಷಯಗಳಲ್ಲಿ ವಿರಕ್ತಿ ಅನುರಾಗವಿಲ್ಲದಿರುವಂತೆ ಮಾಡು. ಶಬ್ದ, ಸ್ಪರ್ಶ, ರೂಪ, ರಸಗಂಧ ಇವುಗಳ ಅಂದರೆ ಲೌಕಿಕ ಇದರಲ್ಲಿ ಇದು ಮಾಡದೆ ಆಸಕ್ತಿಯನ್ನು ಹುಟ್ಟಿಸುವಂತೆ ಮಾಡು, ಹುಟ್ಟಿಸದಿರುವಂತೆ ಮಾಡು. ವೈರಾಗ್ಯ ಮಾರ್ಗವನ್ನು ತೋರಿಸಪ್ಪ, ತೋರಿಸಿ ಪಾಲಿಸು, ರಕ್ಷಿಸಪ್ಪ, ನನ್ನನ್ನು ನನ್ನನ್ನು ರಕ್ಷಣೆ ಮಾಡು ಅಂತ ಹೇಳ್ತಾರೆ. ಹೇ ವಿದ್ವದಾದ್ಯನೇ, ಯಾವುದೇ ಪ್ರಾ ವಿದ್ಯೆ ಪ್ರಾರಂಭ ಮಾಡುವಾಗ ಮೊದಲು ಪೂಜೆ ನಿನ್ನದಾಗತ್ತಪ್ಪ. ವಿದ್ವದಾದ್ಯ ತತ್ವೇಶ್ವರಲ್ಲಿ ತತ್ವ ಮಾರ್ಗವನ್ನು ತೋರಿಸಲು ನೀನೇ ಮೊದಲು ಮೆಟ್ಟಲಾಗಿದ್ದಪ್ಪ. ವಿದ್ವದಾದ್ಯ ಪಂಡಿತರಲ್ಲಿ ಮೊದಲಿಗನಾಗಿದ್ದೆ. ಕಾರಣ ಅನು ಅನುದಿನ ಭವಭಯದಿಂದ ನಿರಂತರ ಸಂಸಾರವೆಂಬ ಮಹಾಭಯ ಅಂಜಿಕೆಯಿಂದ ನನ್ನನ್ನು ವಿಮುಕ್ತನಿಂದ ಬಿಡುಗಡೆ ಮಾಡಪ್ಪ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಶುಕ್ರ ಶಿಷ್ಯರ ಸಂಹರಿಪುದಕ್ಕೆ ಶಕ್ರ ನಿನ್ನನ್ನು ಪೂಜಿಸಿದನು, ಉರುಕ್ರಮ ಶ್ರೀರಾಮಚಂದ್ರನು ಸೇತು ಮುಖದಲ್ಲೇ. ಚಕ್ರವರ್ತಿ ಧರ್ಮರಾಜನು ಚಕ್ರಪಾಣಿಯ ನುಡಿಗೆ ಭಜಿಸಿದ ವಕ್ರತುಂಡಳೆ ನಿನ್ನೆಳೆಂತುಂಟೋ ಈಶನನುಗ್ರಹವೋ. ಹೇಳ್ತಾ ಇದ್ದಾರೆ. ದೈ ಶುಕ್ರ ಶಿಷ್ಯರ ದೈತ್ಯರ ಗುರುಗಳಾಗಿರುವಂತಹ ಶುಕ್ರಾಚಾರ್ಯರ ಶಿಷ್ಯರು ವೃತ್ ವೃತ್ರಾಸುರಾದಿಗಳು ಅವರನ್ನು ಸಂಹರಿಪುವುದಕ್ಕೆ, ನಾಶ ಮಾಡುವುದಕ್ಕೋಸ್ಕರ ಶಕ್ರ ನಿನ್ನನ್ನು ಪೂಜಿಸಿದನು. ಮಾಡುವುದಕ್ಕೋಸ್ಕರ ಹರಿಯಾಜ್ಞೆಯಿಂದ ಸ್ವರ್ಗ ಭೂ ಪಾತಾಳ ಸಂರಕ್ಷಿಸುವಲ್ಲಿ ಸಮರ್ಥನಾಗಿರುವಂತಹ ಇಂದ್ರ ವೃತ್ರಾಸುರನ ಸಂಗಡಕ್ಕೆ ಯುದ್ಧಕ್ಕೆ ಹೋಗುವ ಪೂರ್ವದಲ್ಲಿ ನಿನ್ನನ್ನು ಪೂಜೆ ಮಾಡಿದನು, ಪೂಜಿಸಿದನು. ಹದಿನಾರು ವಿಧದಿಂದ ನಿನ್ನ ಆರಾಧನೆ ಮಾಡಿದನು. ಉರುಕ್ರಮ ಮಹಾಬಲಶಾಲಿಯಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಪರಮಾತ್ಮನ ತಾನು ಸ ಪರಮಾತ್ಮ ಏನು ನೋಡ್ರಿ, ಪರಮಾತ್ಮನು ಲಂಕಾಪಟ್ಟಣಕ್ಕೆ ಯುದ್ಧಕ್ಕೆ ಹೋಗುವ ಪೂರ್ವದಲ್ಲಿ ಸಮುದ್ರ ಸೇತುವೆ ಕಟ್ಟುವ ಕಾಲದಲ್ಲಿ ನಿನ್ನ ಪೂಜೆ ಮಾಡಿದ್ದ. ತೋರಿಸ್ತಾ ಇದ್ದಾನೆ ಪರಮಾತ್ಮ. ಯಾವುದೇ ಕೆಲ್ ಪ್ರ ಶುಭ ಕಾರಂಭ ಕೆಲಸ ಮಾಡುವಾಗ ಮೊದಲು ಇವನ ಪೂಜೆ ಮಾಡಬೇಕು ಅಂತ ಪರಮಾತ್ಮ ತೋರಿಸಿಕೊಟ್ಟಿದ್ದಾನೆ. ಚಕ್ರವರ್ತಿಪ ಧರ್ಮರಾಜನು, ಏಕಚಕ್ರಾಧಿಪತಿಯಾಗಿರುವಂತಹ ಪಾಂಡುಪುತ್ರನಾಗಿರುವಂತಹ ಧರ್ಮರಾಜನು ದುರ್ಯೋಧನಾದಿಗಳ ಸಂಗಡ ಯುದ್ಧ ಮಾಡುವ ಪೂರ್ವದಲ್ಲಿ ಯುದ್ಧ ಜಯಿಸಬೇಕು ಅಂತ ಹೇಳಿ ಮೊದಲು ನಿನ್ನ ಪೂಜೆಯನ್ನು ಮಾಡಿದನು. ನಿನ್ನನ್ನು ಚಕ್ರಪಾಣಿಗೆ ನುಡಿಗೆ, ಚಕ್ರಪಾಣಿಯಾಗಿರುವಂಥ ಶ್ರೀಕೃಷ್ಣ ಆಜ್ಞೆಯಂತೆ ನಿನ್ನನ್ನು ಭಜಿಸಿ ನಿನ್ನನ್ನು ಪೂಜಿಸಿದ್ದಾನೆ ವಕ್ರತುಂಡನೆ.
ಸೊಂಡಿಲಂತ ಸೊಂಡಿಲ ಡೊಂಕಾದ ಸೊಂಡಿಲುಳ್ಳಂತಹ ಹೇ ಗಣಪತಿಯೇ, ಈಶನ ಅನುಗ್ರಹವು, ಆ ಪರಮಾತ್ಮನ ಅನುಗ್ರಹ ನಿನ್ನ ಮೇಲೆ ಬಹಳಷ್ಟಿದೆಯಪ್ಪ. ದೇವತೆಗಳ ಒಡೆಯನಾಗಿರುವಂತಹ ಪರಮಾತ್ಮನ ಪರಮಾತ್ಮನ ಅನುಗ್ರಹ ನಿನ್ನ ಮೇಲೆ ಬಹಳಷ್ಟು ಇದೆ. ಇಂತಹ ಪರಮಾತ್ಮನ ಅನುಗ್ರಹದಿಂದ, ಸರ್ವೇಶನ ಅನುಗ್ರಹದಿಂದ ನಮಗೆ ನಿನ್ನೊಳೆಂತುಂಟು ಎಷ್ಟಿದೆಯಪ್ಪ ಈ ಪರಮಾತ್ಮನ ಅನುಗ್ರಹ ನಿನ್ನ ಮೇಲೆ. ಆದ್ದರಿಂದ ನನ್ನ ಸಕಲ ವಿಘ್ನಗಳನ್ನು ಪರಿಹಾರ ಮಾಡಿ ನನಗೆ ಅನುಗ್ರಹ ಮಾಡು ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಇಲ್ಲಿ ಹೇಳ್ತಾ ಇದ್ದಾರೆ, ಪೂಜೆಯನ್ನು ಮಾಡಿದವರು ಇಷ್ಟ ಪ್ರಾಪ್ತಿ ಅನಿಷ್ಟ ನಿವೃತ್ತಿ ಆಗುತ್ತದೆ. ಆದ್ದರಿಂದ ಪೂಜೆ ಮಾಡುವಾಗ ಮೊದಲು ಗಣಪತಿಯ ಪೂಜೆಯನ್ನು ಮಾಡಿ ಆಮೇಲೆ ಪೂಜೆಯನ್ನು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಕೌರವೇಂದ್ರ ನಿನ್ನ ಭಜಿಸಿದ ಕಾರಣದಿ ನಿಜ ಕುಲ ಸಹಿತ ಸಂಹಾರ ವೈದ್ಯ ಗುರುರು ಕೋದರನ ಗದೆಯಿಂದ ತಾರಕಾಂತಕನನುಜಯನ್ನ ಶರೀರದೊಳು ನೀ ನಿಂತು ಧರ್ಮ ಪ್ರೇರಕನು ನೀನಾಗಿ ಸಂತೈಸೆನ್ನ ಕರುಣದೆದಿರೇ. ಕೌರವೇಂದ್ರನ ಕುರುಕುಲದಲ್ಲಿ ಶ್ರೇಷ್ಠನಾಗಿರುವಂತಹ ದುರ್ಯೋಧನನು ನಿನ್ನ ಭಜಿಸಿದ ಕಾರಣ ಯುದ್ಧ ಸಮಯದಲ್ಲಿ ನಿನ್ನನ್ನು ಪೂಜಿಸದೆ ನಿಜ ಕುಲ ಸಹಿತ ತನ್ನ ಕುಲದವರೆಲ್ಲರ ಸಹಿತ ತೊಂಬತ್ತೊಂಬತ್ತು ಜನ ತನ್ನ ತಮ್ಮಂದಿರ ಸಹಿತನಾಗಿ ಗುರುವರ ವೃಕೋದರನ ಗದೆಯಿಂದ ಶ್ರೇಷ್ಠನಾಗಿರುವಂತಹ ಜೀವೋತ್ತಮರಾಗಿರುವಂತಹ ಭೀಮಸೇನ ದೇವರ ಗದೆಯಿಂದ ನಾಶ ಹೊಂದ ಸಂಹಾರವೈದ ನಾಶ ಹೊಂದಿದ್ದಾನೆ. ಮೂಢನಾದ ದುರ್ಯೋಧನ ಪೂಜೆ ಮಾಡಲಿಲ್ಲ. ತಾರಕಾಂತಕನನುಜ ತಾರಕಾಸುರನ್ನು ವಧೆ ಮಾಡಿದಂತಹ ಷಣ್ಮುಖನ ತಮ್ಮನಾಗಿರುವಂತಹ ಹೇ ಗಣಾಧಿಪತಿಯೇ, ಎನ್ನ ಶರೀರದೊಳು ನೀ ನಿಂತು, ನನ್ನ ಶರೀರದಲ್ಲಿ ನೀ ನಿಂತು ಕೆಟ್ಟ ಬುದ್ಧಿಯನ್ನು ಕೊಡದೆ, ನನ್ನ ಸ್ಥೂಲ ಶರೀರದಲ್ಲಿ ನಿಂತು ಕೆಟ್ಟ ಬುದ್ಧಿಯನ್ನು ಕೊಡಬೇಡಪ್ಪ, ಅಧರ್ಮ ಮಾರ್ಗದಲ್ಲಿ ನನ್ನ ಕರ್ಕೊಂಡು ಹೋಗಬೇಡ, ನನ್ನನ್ನು ಧರ್ಮ ಮಾರ್ಗದಲ್ಲಿ ಕರ್ಕೊಂಡು ಹೋಗು, ಕೃಪೆ ಮಾಡಿ ದಯವಿಟ್ಟು ನಿನ್ನ ಪ್ರಾರ್ಥನೆ ಮಾಡ್ಕೋತೇನೆ. ಅಂತಃಕರಣದಿಂದ ನನ್ನ ಮೇಲೆ ಧರ್ಮ ಪ್ರೇರಕನು ನೀನಾಗಿ ವೇದವಿಹಿತವಾಗಿರುವಂತಹ ಧರ್ಮಗಳನ್ನು ನನ್ನಿಂದ ಮಾಡಿಸುತ್ತಾ ಇಂತಹ ಒಳ್ಳೆಯ ಕೆಲಸ ಮಾಡುವಲ್ಲಿ ನೀನು ಪ್ರೇರಕನಾಗಪ್ಪ, ಆಮೇಲೆ ಸಂತೈಸು, ನನ್ನನ್ನು ರಕ್ಷಣೆ ಮಾಡಪ್ಪ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ನೋಡ್ರಿ ಏನು ಪ್ರಾರ್ಥನೆ ಮಾಡಬೇಕು ಗಣಪತಿಯಲ್ಲಿ ಅಂತ ಹೇಳ್ತಾ ಇದ್ದಾರೆ. ಏಕಮ್ಯೌಷಧಿ ಮೋದಕ ಪ್ರಿಯ ಮೂಕರನು ವಾಗ್ಮಿಗಳ ಮಾಳ್ಪೆ ಕೃಪಾಕರೇಶ ಕೃತಜ್ಞ ಕಾಮದ ಕಾಯು ಕೈ ಪಿಡಿದು ಲೇಖಕಾಗ್ರಣಿ ಮನ್ಮನದ ದುರ್ವ್ಯಾಕಲವ ಪರಿಹರಿಸುದಯದಿ ಪಿನಾಕಿ ಭಾರ್ಯಾ ತನುಜ ಮೃದ್ಭವ ಪ್ರಾರ್ಥಿಸುವೆ ನಿನಗೆ. ಇಲ್ಲಿ ಹೇಳ್ತಾ ಇದ್ದಾರೆ ಇಪ್ಪತ್ತೊಂದು ಕಡುಬುಗಳನ್ನು ನಿವೇದನೆಗೊಳ್ಳುವಂತಹ ಮೋದಕ ಪ್ರಿಯನಾಗಿರುವಂತಹ ಹೇ ಗಣಪತಿಯೇ, ನಿನ್ನನ್ನು ನಾನು ಪ್ರಾರ್ಥನೆ ಮಾಡ್ಕೊಂಡು ಬೇಡ್ಕೋತಾ ಇದ್ದೇನೆ, ನನ್ನ ಮೇಲೆ ಅನುಗ್ರಹ ಮಾಡು. ನೀನು ಲೇಖಕ ಅದರಲ್ಲಿ ವೇದವ್ಯಾಸ ದೇವರು ಎಲ್ಲ ಗ್ರಂಥಗಳನ್ನು ನಿನ್ನಿಂದ ಬರೆಸಿದ್ದಾರಪ್ಪ. ವೇದವ್ಯಾಸ ದೇವರ ಅನುಗ್ರಹದಿಂದ ಸಕಲ ಗ್ರಂಥಗಳನ್ನು ತಡವಿಲ್ಲದೆ ಬರೆದಿದೆ. ಶ್ರೇಷ್ಠ ಲೇಖನಕರ್ತ ಆಗಿದೆಯಪ್ಪ. ಅಂತಹ ನಿನಗೆ ಕ ಬೇಡ್ಕೋತಾ ಇದ್ದೇನೆ, ಕರುಣೆಯಿಂದ ನನ್ನ ಮೇಲೆ ಅನುಗ್ರಹ ಮಾಡು. ನನ್ನ ಮನಸ್ಸು ಯಾವಾಗಲೂ ಪರಮಾತ್ಮನಲ್ಲಿಯೇ ಇರುವಂತೆ ಮಾಡು. ದುಷ್ಟ ನನ್ನ ಮನಸ್ಸಿನ ದುಷ್ಟ ಚಿಂತನೆಯನ್ನು ಬಿಡಿಸು ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.